ಹಲೋ ರೈತ ಬಾಂಧವರೇ, ನೋಡಿ ಇದು ನಮ್ಮ ಐಶ್ವರ್ಯ 2 ಫಾರ್ಮಿಂಗ್ ಮಾಡೋದಕ್ಕೆ ಭೂಮಿನ 5 ನೀಡಲ್ಲಿ ಓಡಿಸಿ ಮತ್ತು ರೋಟ್ರಿ ಓಡಿಸಿ ಮತ್ತು ಗೊಬ್ಬರ ಹಾಕಿದ್ದೀನಿ. ಮತ್ತು ಹಿಂಡಿ, ಒಣಗೆ ಹಿಂಡಿ ಮತ್ತು ಬೇವಿನ ಹಿಂಡಿ ಹಾಕಿದ್ದೀನಿ. 16-20 ಮತ್ತು 20-20 ಬೇಸಾಯ ಕೊಟ್ಟಿದ್ದೀನಿ. DAP ಸಹ ಕೊಡಬಹುದು ನೀವು. ಮತ್ತು ಡ್ರಿಪ್ ಮಾಡಿದ್ದೀನಿ, ಮತ್ತು ಪೇಪರ್ ಹಾಕಿದ್ದೀನಿ. ಮತ್ತು ನಾರು ತೊಗೊಂಬಂದೆ. ನಾರು ತೊಗೊಂಬಂದು ಮತ್ತು ಒಂದು 2-3 ದಿನ ಮನೆ ಹತ್ರ ಇಟ್ಕೊಂಡು ನೀರು ಹಾಕ್ಕೊಂಡು ಔಷಧಿ ಹೊಡೆದ್ಬಿಟ್ಟು ಮತ್ತೆ ಗಿಡನ ನಾಟಿ ಮಾಡ್ತಾ ಇದ್ದೀನಿ. ನೋಡಿ, ಗಿಡನ ಗಾತ ಹಾಕಿ ಮತ್ತೆ ನಾಟಿ ಮಾಡಬೇಕು ಕರೆಕ್ಟಾಗಿ. ಮತ್ತು ಅದಾದಮೇಲೆ ಗಿಡ ನೀರು ಬಿಡಬೇಕು. ಮತ್ತು ಲೈಟಿಂಗ್ಸ್ ಮಾಡಬೇಕು. ಇದಕ್ಕೆ 30 ದಿನ ಲೈಟಿಂಗ್ಸ್ ಕೊಡಲೇಬೇಕು. 30ರಿಂದ 45 ದಿನ ಲೈಟಿಂಗ್ಸ್ ಕೊಡಬೇಕು. ನಂತರ ಕಡ್ಡಿ ಕಟ್ಟಬೇಕು. ಕಡ್ಡಿ ಕಟ್ಟಿ ದಾರ ಹಾಕಬೇಕು. ದಾರ ಹಾಕಿಲ್ಲ ಅಂದರೆ ಕೆಳಗಡೆ ಬೀಳುತ್ತೆ ಗಿಡ. ಆದ್ದರಿಂದ ಒಳ್ಳೆ ಬೆಳೆ ಇದು. ನೋಡಿ ಯಾವ ಥರ ಹೂವು ಬರುತ್ತೆ ಅಂದರೆ ಸೂಪರ್ ಆಗಿರುತ್ತೆ. ಇದು ಒಳ್ಳೆ ರೇಟ್ ಇರುತ್ತೆ. ನೀವೆಲ್ಲ ದೀಪಾವಳಿ ಮತ್ತು ಇದಕ್ಕೆ ಬರಬೇಕಂದ್ರೆ 3 ತಿಂಗಳ ಮುಂಚೆನೇ ಮಾಡ್ಕೋಬೇಕು. ಫುಲ್ ಕೊಯ್ಲು ಬರುತ್ತೆ ದೀಪಾವಳಿಗೆಲ್ಲ. ಮತ್ತು ನೀವು ನವೆಂಬರ್ ಡಿಸೆಂಬರಲ್ಲಿ ಹಾಕಿದ್ರೆ ಫೆಬ್ರವರಿ ಮಾರ್ಚ್ಗೆಲ್ಲ ಒಳ್ಳೆ ರೇಟ್ ಇರುತ್ತೆ. ಇದನ್ನು ನೀವು ಮಾಡ್ಕೊಂಡ್ರೆ ಒಳ್ಳೆ ಬೆಳೆ ಬೆಳಿಬೋದು. ತುಂಬ ರಿಸ್ಕ್ ಏನಿರಲ್ಲ, ಆರಾಮಾಗಿ ಬೆಳಿಬೋದು. ನೋಡಿ ಯಾವ ರೀತಿ ಹೂವು ಬಂದಿದೆ ಅಂತ ನಮ್ಮ ತೋಟದಲ್ಲಿ. ಧನ್ಯವಾದಗಳು ಸಾಯ್ ಗೈಸ್.